ನಮಸ್ಕಾರ. ಈ ನೋಡಿ, ಈ ಮಾಟ ಮಂತ್ರ, ಈ ವಾಮಾಚಾರ, ನೆಗೆಟಿವ್ ಎನರ್ಜಿ, ಚೌಡಿ ಪ್ರಯೋಗ, ಆತ್ಮಗಳ ಕಾಟ, ಪ್ರೇತಗಳ ಕಾಟ, ಭೂತಗಳ ಕಾಟ, ಪಿಶಾಚಿಯ ಕಾಟ, ಮೋಹಿನಿ ಕಾಟ, ಈ ಒಂದು ರಿಲೇಟೆಡ್ಸು ನಂಬಲಿಕ್ಕೆ ಯಾರ ಕೈಲೂ ಸಾಧ್ಯನೇ ಆಗಲ್ಲ. ಈಗಿನ ಕಾಲದಲ್ಲೂ ಅದರಲ್ಲೂ ಕಲಿಯುಗದಲ್ಲಿ ಇವೆಲ್ಲ ನಂಬಬೇಕು ಬಿಡಬೇಕು ಅನ್ನೋದು ಒಂದು ಅರ್ಥ ಆಗಲ್ಲ. ಈಗ ನೋಡಿ, ಉಕ್ಕುಡುಗಾತ್ರೆ ಅಜ್ಜಯ್ಯ, ಹರಿಹರದ ಹತ್ರ ಉಕ್ಕುಡುಗಾತ್ರೆ ಅಜ್ಜಯ್ಯ ದೇವಸ್ಥಾನದಲ್ಲಿ ಹೋದಾಗ ಅಮಾವಾಸ್ಯೆ ದಿನ ನೋಡ್ತೀರ, ಕಣ್ಣಾರೆ ಅವರು ವ್ಯಕ್ತಿಗಳು ಆ ರೀತಿ ಆ ಒಂದು ಆ್ಯಕ್ಟಿವಿಟಿ ಅವರಲ್ಲಿ ನೋಡಿದಾಗ ಎಂಥವ್ರಿಗೂ ಆಶ್ಚರ್ಯ ಆಗುತ್ತೆ. ಇನ್ನು ಗಾಣಗಾಪುರ ದತ್ತಕ್ಷೇತ್ರದಲ್ಲಿ ಅಲ್ಲೂ ಕಣ್ಣಾರೆ ನೋಡ್ಬೋದು. ಇದನ್ನು ಸೈನ್ಸ್ ಏನು ಹೇಳುತ್ತೆ? ಮೆಂಟಲಿ ಡಿಸಾರ್ಡರ್ ಆಗಿರ್ತಾರೆ, ಮೆಂಟಲಿ ಮಾನಸಿಕವಾಗಿ ನೊಂದಿರ್ತಾರೆ, ಮೆಂಟಲಿ ಡಿಪ್ರೆಷನ್ನಲ್ಲಿರ್ತಾರೆ ಅಂತ ಸೈನ್ಸ್ ಹೇಳುತ್ತೆ. ಬಟ್ಟು ಇವನ್ನೆಲ್ಲ ನಾವು ಕಣ್ಣಾರ ಕಂಡಾಗ ಆಶ್ಚರ್ಯನೂ ಆಗುತ್ತೆ. ಈಗ ಎಷ್ಟೋ ಕಡೆ, ಸಾಕಷ್ಟು ಕಡೆ ಈಗ ನನಗೆ ಕೇಳ್ತಿರ್ತಾರೆ, ಗುರುಗಳೇ ನಮ್ಮ ತಾಯಿಗೆ ಚೌಡಿ ಪ್ರಯೋಗ ಮಾಡಿದರು, ನಮ್ಮ ತಾಯಿ ತೀರೋಗ್ಬಿಟ್ರು, ನಮ್ಮ ತಂದೆಗೆ ಚೌಡಿ ಪ್ರಯೋಗ ಮಾಡಿಬಿಟ್ರು, ನಮ್ಮ ಅಕ್ಕನಿಗೆ ಚೌಡಿ ಪ್ರಯೋಗ ಮಾಡಿದರು, ನನ್ನ ಮಗಳಿಗೆ ಚೌಡಿ ಪ್ರಯೋಗ ಮಾಡಿ ಬಿಟ್ಟು ಅವಳು ಮಾನಸಿಕವಾಗಿ ನೊಂದೋಗ್ಬಿಟ್ರು ಅಂತ ಕೇಳ್ತಾ ಇರ್ತಾರೆ. ನಮಗೂ ಇವೆಲ್ಲ ಆಶ್ಚರ್ಯ ಆಗುತ್ತೆ ಕೇಳಿದಾಗ ಒಂದು. ಎರಡನೇದು, ಈ ಎಷ್ಟೋ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಬಿಸ್ನೆಸ್ ನಮ್ಮದು ಲಾಸ್ ಆಯಿತು, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಯಾರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಅದಕ್ಕೆ ನಮಗೆ ಫೈನಾನ್ಷಿಯಲಿ ನಾವು ಡೆವಲಪ್ ಆಗ್ತಿಲ್ಲ, ಎಲ್ತ್ ವಿಚಾರದಲ್ಲಿ ಪದೇ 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 ಆಸ್ಪತ್ರೆಗಳಿಗೆ ಹೋಗ್ತಿದ್ದೀವಿ, ಎಷ್ಟು ಆಸ್ಪತ್ರೆಗೆ ತೋರಿಸ್ಕೊಂಡ್ರು, ಸ್ಕ್ಯಾನಿಂಗ್ ಮಾಡಿಸಿದ್ರು, ಬ್ಲಡ್ ಟೆಸ್ಟ್ ಮಾಡಿಸಿದ್ರು, ಉಡುಪಿ ಮಣಿಪಾಲ್ ಆಸ್ಪತ್ರೆಗೆ ಹೋಗಿ ಬಂದರು, ಎಲ್ಲ ಆಯುರ್ವೇದಿಕ್ಕು, ಹೋಮಿಯೋಪತಿ, ಅಲೋಪತಿ ಎಲ್ಲ ಆಯಿತು, ಆದರೂ ನಮಗೆ ಕಾಯಿಲೆನೇ ವಾಸಿ ಆಗ್ತಿಲ್ಲ. ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಎಲ್ಲ ಹೋದ್ವಿ, ಜಾತಕದಲ್ಲೂ ಏನೂ ದೋಷ ಇಲ್ಲ, ಸಮಸ್ಯೆ ಇಲ್ಲ ಅಂತಾರೆ, ಆದರೂ ಕಾಯಿಲೆಗಳು ವಾಸಿ ಆಗ್ತಿಲ್ಲ. ಹಣಕಾಸಿನ ಸಮಸ್ಯೆ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ವಿಚ್ಛೇದನ, ಡೈವರ್ಸು, ಮನೆ ಒಳಗಡೆ ಕುಟುಂಬ ಕಲಹ, ಆಸ್ತಿಗಳ ವಿಚಾರದಲ್ಲಿ ಕಲಹ, ನೊಂದು ಬೆಂದು ಸಾಕಾಗೋಗ್ಬಿಟ್ಟಿದ್ದೀವಿ ಗುರುಗಳೇ ಅಂತ ಹೇಳ್ತಿರ್ತಾರೆ. ಇದನ್ನು ಅರ್ಥ ಆಯ್ತಾ? ಈಗ ಇಂಥವೆಲ್ಲ ನೋಡಿದಾಗ ಎಂಥವ್ರಿಗೂ ಒಂದು ಆಶ್ಚರ್ಯ ರಿಲೇಟೆಡ್ಸ್ ಆಗುತ್ತೆ. ಇದು ಅವ್ರವ್ರಿಗೆ ಬಿಟ್ಟಿರೋ ಅಂಥ ವಿಷಯ, ಒಂದು ಮನಸ್ಸಿಗೆ ತಗೊಳೋ ಅಂಥ ಒಂದು ರಿಲೇಟೆಡ್ಸು. ಇದರಲ್ಲಿ ಈ 50% ಪೀಪಲ್ಸ್ ನಂಬ್ತಾರೆ ಇದನ್ನು. ಏ ಮಾಟ ಮಂತ್ರ ಇದೆ, ವಾಮಾಚಾರ ಇದೆ, ನೆಗೆಟಿವ್ ಎನರ್ಜಿ ಇದೆ, ಚೌಡಿ ಪ್ರಯೋಗ ಇದೆ, ಮೋಹಿನಿ ಬಿಡ್ತಾರೆ, ಈ ಒಂದು ರಿಲೇಟೆಡ್ಸು, ಇನ್ನೊಂದು ಮತ್ತೊಂದು ಎಲ್ಲ ಒಂದು ತ್ರಿಶೂಲ ಪ್ರಯೋಗಗಳಿದ್ದಾವೆ, ಕಕ್ಕುಟ ಪ್ರಯೋಗಗಳಿದ್ದಾವೆ, ಆ ಒಂದು ರಿಲೇಟೆಡ್ಸುಗಳೆಲ್ಲ ನಂಬ್ತಾರೆ. ಇನ್ನು 50% ಇದೆಲ್ಲ ಮೂಢನಂಬಿಕೆ, ಇವೆಲ್ಲ ಸುಳ್ಳು ಪಳ್ಳು ಅಂತಂದ್ಬಿಟ್ಟು ಇನ್ನೊಂದು 50% ವಾದ. ಇದು ಹೇಳ್ತಿದ್ದೀನಲ್ಲ, ಅವರವರು ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಂಥ ವಿಷಯಗಳು ಇವೆಲ್ಲ. ಈ ನಂಬಬೇಕು ಬಿಡಬೇಕು, ಇದು ಸುಳ್ಳು, ಇದು ನಿಜ, ಇದು ಮೂಢನಂಬಿಕೆ ಅನ್ನೋದು ಅದು ಅವರವರಿಗೆ ಬಿಟ್ಟಂಥ ವಿಚಾರಕ್ಕೆ ಬಿಟ್ಟಂಥ ವಿಷಯಗಳು. ನೋಡಿ, ಎಷ್ಟೋ ಕಡೆ ಚೌಡಿ ಪ್ರಯೋಗ ಮಾಡಿಬಿಟ್ಟಿದ್ದಾರೆ, ನಮ್ಮನೆಗೆ ಚೌಡಿ ಬಿಟ್ಬಿಟ್ಟಿದ್ದಾರೆ ಅಂತಿರ್ತಾರೆ. ಚೌಡಿ ಅಂತಂದರೆ ಇಲ್ಲಿ ನೆಗೆಟಿವ್ ಎನರ್ಜಿ ಅಂತ ನಾವು ಹೇಳ್ತೀವಿ. ಈ ಚೌಡಿ ಪ್ರಯೋಗಗಳೆಲ್ಲ ಯಾವ ರೀತಿ ಮಾಡ್ತಾರೆ ಅಂತಂದರೆ, ಈ ಸ್ಮಶಾನದ ಮಣ್ಣುಗಳು, ಈ ಸ್ಮಶಾನದಿಂದ ಮೂಳೆಗಳು ತಗೊಂಡು ಆ ವ್ಯಕ್ತಿದೊಂದು ಫೋಟೋ, ಆ ವ್ಯಕ್ತಿದು ಮಣ್ಣು, ಆ ವ್ಯಕ್ತಿದು ಕೂದಲು, ಆ ವ್ಯಕ್ತಿದು ಎಂಜಲು, ಇವನ್ನೆಲ್ಲ ತಗೊಂಡು ಈ ಮತ್ತು ಏನೇನೋ ಈ ಅರಶಿಣ, ಮೈದಾ, ಹಿಟ್ಟುಗಳೆಲ್ಲ ಹಾಕಿ ಬೊಂಬೆಗಳು ಮಾಡಿ, ಅದಕ್ಕೆ ಈ ಭೂತಾಳಿಗಳು ಅಂತ ಬರ್ತವೆ. ಆ ಭೂತಾಳಿಗಳು ಅಂತ ಅವೆಲ್ಲ ಇದು ಉಗ್ರ ಭೂತಾಳಿ, ಈ ನರಕ ಭೂತಾಳಿ ಅಂತ ಹೇಳ್ತೀವಿ. ಅವನ್ನೆಲ್ಲ ಇದನ್ನೆಲ್ಲ ಹಾಕಿ ಏನೇನೋ ರಿಲೇಟೆಡ್ ತಾಂತ್ರಿಕ ಪ್ರಯೋಗ ಮಾಡಿ ಮಾಡ್ತಾಯಿದ್ರು ಮೊದಲು, ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಇವಾಗ ಅವೆಲ್ಲ ಇಲ್ಲ ಬಿಡಿ. ಒಂದು ರಿಲೇಟೆಡ್ಸು, ಈ ಒಂದು ರಿಲೇಟೆಡ್ಸು, ಈ ಆತ್ಮಗಳು, ಪ್ರೇತಾತ್ಮಗಳು, ಆತ್ಮ, ಪ್ರೇತ, ಭೂತ, ಪಿಶಾಚಿ, ಈ ಮೋಹಿನಿಗಳು, ಇವೆಲ್ಲ ಹೇಗೆ ಅಂತಂದರೆ ಇವು ನಂಬಕ್ಕೂ ಸಾಧ್ಯನೇ ಆಗಲ್ಲ. ಇಂಥ ಕಲಿಯುಗದಲ್ಲಿ, ಇಂಥ ಸೈನ್ಸ್ ಯುಗದಲ್ಲಿ. ಈಗ ನಾವಲ್ಲಿ ಉಕ್ಕುಡುಗಾತ್ರೆ ಅಜ್ಜೈಗೆ ಹೋದರೆ, ಗಾಣಗಾಪುರಕ್ಕೆ ದತ್ತಕ್ಷೇತ್ರಕ್ಕೆ ಹೋದರೆ, ಬೇರೆ ಬೇರೆ ಯಾವುದೋ ಕ್ಷೇತ್ರಗಳಿಗೆ ಹೋದಾಗ ದೇವಸ್ಥಾನದಲ್ಲಿ ಆ ವ್ಯಕ್ತಿಗಳು ಆಡ್ತಾ ಇರೋದು ನೋಡಿದಾಗ, ಅವು ಹೌದಲ್ಲ ನೋಡಿ ಹೆಂಗೆ ಆಡ್ತಾರೆ ಅವರು ಅಂತ ಆಶ್ಚರ್ಯನೂ ಆಗುತ್ತೆ. ಹೇಳ್ತಿದ್ದೀವಲ್ಲ, ಹೊಟ್ಟೆ ನೋವು ಬಂದಿರೋ ವ್ಯಕ್ತಿಗೆ ಮಾತ್ರ ಹೊಟ್ಟೆ ನೋವು ಏನು ಅಂತ ಗೊತ್ತಿರುತ್ತೆ. ಇನ್ನು ಚೆನ್ನಾಗಿರೋರಿಗೆ ಇವರೆಲ್ಲ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅನ್ಕೊಬೋದು. ಹೇಳ್ತಿದ್ದೀವಲ್ಲ, ಅವ್ರವ್ರಿಗೆ ಬಿಟ್ಟಂತ ಇದು ನಂಬಬೇಕು ಬಿಡಬೇಕು ಅನ್ನೋದು ಇದು ಒಂದು ವಾದ ವಿವಾದ, ಎಲ್ಲ ಕಡೆ ತರ್ಕ, ಅದೇನೂ ಮಾಡೋಕ್ಕಾಗಲ್ಲ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಇದ್ದಾಗ. ಈ ಮತ್ತು ಎಷ್ಟೋ ಕಡೆ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಈ ಹಿಂದೆ ಮೊದಲು ಹಿಂದೆ ನಾವು ಕೇಳ್ಪಟ್ಟಂಗೆ ಈ ಒಂದೆಲ್ಲ ರಿಲೇಟೆಡ್ಸು ಈ ಪ್ರಾಣಿಗಳ ಒಂದು ರಕ್ತದಿಂದ, ಎಲ್ಲ ಹಾಕಿ, ಕುಂಕುಮಗಳು ಹಾಕಿ, ಏನೇನೋ ರಿಲೇಟೆಡ್ಸು ಹಿಂದೆ ಎಲ್ಲ ಮಾಡ್ತಾಯಿದ್ರು ಅಂತಂದ್ಬಿಟ್ಟು ನಮ್ಮ ಹಿರಿಯರು, ನಮ್ಮ ತಾತುಗಳು ಅವರೆಲ್ಲ ಹೇಳ್ತಾ ಇದ್ರು ಇವನ್ನೆಲ್ಲ. ಹಂಗಾಗಿ ಈಗ ಇವೆಲ್ಲ ಈ ನಂಬೋದು ಬಿಡೋದು ಅವರವರಿಗೆ ಬಿಟ್ಟಂಥ ವಿಷಯ ಹೇಳ್ತಿದ್ದೀವಲ್ಲ, ಅವರವರು ಬುಡಕ್ಕೆ ಬಂದಾಗ ಮಾತ್ರ ಇವೆಲ್ಲ ಗೊತ್ತಾಗುತ್ತೆ. ಈಗ ಹುಷಾರಿಲ್ಲಪ್ಪ ಅಂತಂದರೆ ಆ ನೋವು, ಆ ಪೇಯ್ನು ಆ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ. ಈ ಚೆನ್ನಾಗಿರೋರಿಗೆ ಕೇಳಿದರೆ ಇವೆಲ್ಲ ಸುಳ್ಳು, ಮೂಢನಂಬಿಕೆ, ಇವೆಲ್ಲ ಇದು ಅಂತ ಹೇಳ್ತಾರೆ. ತಪ್ಪು ಅನ್ನಲ್ಲ, ಅವ್ರದ್ದು ತಪ್ಪು ಅನ್ನಲ್ಲ, ಇವ್ರದ್ದು ತಪ್ಪು ಅನ್ನಲ್ಲ, ಹೇಳ್ತಾ ಇದ್ದೀನಲ್ಲ, ಅವರವರು ಹೊಟ್ಟೆ ಹಸ್ತಿದ್ರೆ ತಾನೇ ಹಸಿವಿನ ಬೆಲೆ ಗೊತ್ತಾಗೋದು, ನೋವಿದ್ದರೆ ತಾನೇ ನೋವಿನ ಬೆಲೆ ಗೊತ್ತಾಗೋದು. ಸೊ ಹಂಗಾಗಿ ಈ ಒಂದು ರಿಲೇಟೆಡ್ಸು ಸಮಸ್ಯೆಗಳು ಎಲ್ಲ ಇದ್ದಾಗ ಹೆಚ್ಚಾಗಿ ಚೌಡೇಶ್ವರಿ ಆರಾಧನೆಗಳು ಹೆಚ್ಚಾಗಿ ಮಾಡ್ಕೊಳ್ಳಿ. ಸಿಗಂದೂರು ಚೌಡೇಶ್ವರಿ, ಉಕ್ಕುಡುಗಾತ್ರೆ ಅಜ್ಜಯ್ಯ, ಗಾಣಗಾಪುರ ದತ್ತಕ್ಷೇತ್ರ, ಹನುಮಾನ್ ಚಾಲೀಸ್, ಯಂತ್ರೋದ್ಧಾರಕ ಹನುಮ ಸ್ತೋತ್ರ, ಶ್ರೀದೇವಿ ಖಡ್ಗಮಾಲ ಸ್ತೋತ್ರ, ಪ್ರತ್ಯಂಗಿರಾದೇವಿ ಮಂತ್ರಗಳು ಇವೆಲ್ಲ ಹೆಚ್ಚಾಗಿ ಪಠಣೆ ಮಾಡ್ತಾ ಬನ್ನಿ. ಅರ್ಥ ಆಯ್ತಾರ? ಈ ಒಂದೆಲ್ಲ ಆತ್ಮಗಳು ಇವೆಲ್ಲ ಅಂತಂದರೆ ನೋಡಿ, ಎಲ್ಲ ಈ ಎಷ್ಟೋ ಕಡೆ ನಾವು ನೋಡಿದ್ದೀವಿ, ಸರಣಿ ಆತ್ಮಹತ್ಯೆಗಳು ಮಾಡ್ಕೊಂತಿರ್ತಾರೆ ಮನೆ ಒಳಗಡೆ. ಕೇಳಿದ್ದೀವಿ ಟಿವಿಗಳಲ್ಲೆಲ್ಲ, ನಾಲ್ಕೈದು ಜನ ಇನ್ಕ್ಲೂಡಿಂಗ್ ಮನೆಗೆ ಸಾಕಿರೋ ಪ್ರಾಣಿಗಳು ಎಲ್ಲ ಸರಣಿ ಆತ್ಮಹತ್ಯೆಗಳು ಮಾಡ್ಕೊಂಬಿಟ್ಟಿರ್ತಾರೆ. ಯಾಕೆ ಮಾಡ್ಕೊಂತಾರೆ ಇವೆಲ್ಲ ರಿಲೇಟೆಡ್ಸ್ ಅಂದಾಗ, ಇವೆಲ್ಲ ಏನು ಗೊತ್ತಾ, ಈ ಮೋಹಿನಿ ಕಾಟಗಳು ರಿಲೇಟೆಡ್ಸು. ಈಗ ಆತ್ಮಗಳು ಎಲ್ಲ ಆತ್ಮಗಳು ಸೇರ್ಕೊಂಡಾಗ ಈ ಪ್ರೇತಗಳಾಗ್ತವೆ, ಭೂತಗಳಾಗ್ತವೆ. ಸಾಕಷ್ಟು ಭೂತಗಳು ಎಲ್ಲ ಒಂದು ಕಡೆ ಸೇರ್ಕೊಂಡಾಗ ಈ ಪಿಶಾಚಿಗಳಾಗ್ತವೆ. ಈ ಪಿಶಾಚಿಗಳು ಮೋಹಿನಿಗಳಾಗಿ ಕನ್ವರ್ಟ್ ಆಗಿ ಈ ಒಂದು ರಿಲೇಟೆಡ್ಸ್ ಮಾಡ್ತವೆ ಅಂತ ಹಿಂದೆ ಎಲ್ಲ ನಮ್ಮ ತಾತಗಳು ಅವರೆಲ್ಲ ಹೇಳ್ತಾ ಇದ್ದರು ಇವೆಲ್ಲ ವಿಷಯಗಳು. ಬಟ್ಟು ಇವಾಗ ನಂಬೋದು ಬಿಡೋದು ಈ ಕಲಿಯುಗದಲ್ಲಿ ಇವೆಲ್ಲ ಇಲ್ಲ ಇವಾಗ. ಬಟ್ಟು ಅವರವ್ರ ನೋವು ಅವರವ್ರಿಗೆ ಗೊತ್ತಿರುತ್ತೆ. ಇದು ನಂಬಬೇಕು ಬಿಡಬೇಕು ಅನ್ನೋದು ಹೇಳ್ತೀನಲ್ಲ, 50% ನಂಬ್ತಾರೆ, ಇನ್ನು 50% ಮಾಟ ಮಂತ್ರ ವಾಮಾಚಾರ ಇವೆಲ್ಲ ಅಂದರೆ ಹೌದು ಇದು ಇದೆ ಅಂತಾರೆ, ಇನ್ನು 50% ಇವೆಲ್ಲ ಮೂಢನಂಬಿಕೆ, ಇವೆಲ್ಲ ಸುಳ್ಳು ಅಂತ ಅಂತಾರೆ. ಹೇಳ್ತಾ ಇದ್ದೀನಲ್ಲ, ಅವರವರು ವಿಚಾರಕ್ಕೆ ಬಿಟ್ಟಂಥ ವಿಷಯ ಇದು. ಇನ್ಫಾರ್ಮೇಷನ್ ವಿಷಯ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಎಪಿಸೋಡ್ಸ್ ಮಾಡಿದ್ದೀನಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.